ಹಳಿಯಾಳ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ಶ್ರೀ ತುಳಜಾಭವಾನಿ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಸಂಭ್ರಮ, ಶಾಸಕರಾದ RV Deshpande ಭೇಟಿ. ಹಳಿಯಾಳ ಪಟ್ಟಣದ ಕಿಲ್ಲೆಯ ಪುರಾತನ ಪ್ರಸಿದ್ಧ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಹಾಗೂ ಶ್ರೀ ತುಳಜಾಭವಾನಿ ದೇವಸ್ಥಾನದಲ್ಲಿ ಶ್ರದ್ಧಾ ಭಕ್ತಿಯಿಂದ ಮಹಾಶಿವರಾತ್ರಿ ಹಬ್ಬವನ್ನು ಇಂದು ಬುಧವಾರ ಆಚರಿಸಲಾಯಿತು. ಮಹಾಶಿವರಾತ್ರಿ ಹಬ್ಬದ ನಿಮಿತ್ತ ವಿಶೇಷ ಪೂಜಾ ಕಾರ್ಯಕ್ರಮ, ಅಭಿಷೇಕ, ಆರಾಧನೆಗಳು ಜರುಗಿತು. ಮಹಾಶಿವರಾತ್ರಿಯ ಈ ಪೂಜಾ ಕಾರ್ಯಕ್ರಮದಲ್ಲಿ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ RV Deshpande ಅವರು ಇಂದು ಬುಧವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಭಾಗವಹಿಸಿ ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡರು.
ನಮಃ ಶ್ರವಾಯ ಪ್ರತಿಶ್ರವಾಯ ನಮಃ ಸುಷೇಣಾಯ ಸೊಗಸಾಯ ನಮಃ ಶೂರಾಯ ವೆಂಕಟೇಶ ನಮಃ ವರುಣೇಶ ವರುಣೇಶ ನಮಃ ಭೀಮನೇಶ ಕೌಶಲೇಶ ನಮಃ ಸಿದ್ಧಾಯ ಸುತಸೇನಾಯ ನಮೋ ದುಂದುಭ್ಯಾಯ ಅನನ್ಯಾಯ ನಮೋ ದುಷ್ಟವೇಶ ಪ್ರವೃತ್ತಾಯ ನಮೋ ಭೂತಾಯ ಪ್ರಹಿತಾಯ ನಮೋ ನಿಶಾಂಗಣೇಶ ಸುಧಿಮತೇಶ.